ರಾಜ್ಯದಲ್ಲಿ ಜಾತಿ ಗಣತಿಯ ಜ್ವಾಲಾಮುಖಿಯ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಜಾತಿ ಗಣತಿ ವರದಿ ವಿರುದ್ಧ ರಣ ರಣ ರಣಾಕ್ರೋಶಗಳು ಜಾಸ್ತಿ ಆಗ್ತಾ ಇದೆ. ಪ್ರಬಲ ಸಮುದಾಯಗಳಿಂದ siddaramaiahಗೆ ಗುನ್ನ. ರಾಜ್ಯದಲ್ಲಿ ಜಾತಿ ಗಣತಿಯ ಜ್ವಾಲಾಮುಖಿಯ ಪಾಲಿಟಿಕ್ಸ್ ಜೋರಾಗ್ತಾ ಇದ್ದು, ಪ್ರಬಲ ಸಮುದಾಯಗಳಿಂದ siddaramaiah ಅವರ ವರದಿ ವಿರುದ್ಧ ಗುಟುರು ಜೋರಾಗಿ ಕೇಳಿ ಬರ್ತಾ ಇದೆ. ವರದಿಯನ್ನು ಅವರೋಧಿಸಿ ಶಾಮನೂರು ನಿವಾಸದಲ್ಲಿ ಸಭೆ ಕೂಡ ಆಗಿದ್ದು, ನೋ ಚಾನ್ಸೇ ಇಲ್ಲ, ಈ ವರದಿ ಒಪ್ಪೋಕ್ ಸಾಧ್ಯ ಇಲ್ಲ, ವರದಿ ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ಅಂತ ಪ್ರಬಲರೆಲ್ಲರೂ ಕೂಡ, ಪ್ರಬಲರು ಅಂದ್ರೆ ಪ್ರಬಲ ಸಮುದಾಯದ ನಾಯಕರುಗಳು ಒಗ್ಗಟ್ಟಾಗಿದ್ದಾರೆ. siddaramaiah ಅಹಿಂದ ತಂತ್ರಕ್ಕೆ ಪ್ರಬಲರು ಕೌಂಟರ್ ಅಟ್ಯಾಕ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಬೇಕಾದ್ರೆ ನಮ್ಮ ಸ್ಥಾನ, ಸಚಿವ ಸ್ಥಾನ ಹೋದ್ರೂ ಪರವಾಗಿಲ್ಲ, ನಾವೇ ರಾಜೀನಾಮೆ ಕೊಟ್ರೂ ಪರವಾಗಿಲ್ಲ, ಈ ಗಣತಿಯನ್ನಂತೂ ಒಪ್ಪಕ್ ಸಾಧ್ಯನೇ ಇಲ್ಲ, ನೋ ವೇ. ಈಗಾಗ್ಲೇ siddaramaiah ಸರ್ಕಾರಕ್ಕೆ ವಾರ್ನ್ ಮಾಡಿದ್ದಾರೆ ಶಾಮನೂರು ಶಿವಶಂಕರ್, ನಮ್ಮನ್ನ ಕಡೆಗಣಿಸಿದ್ರೆ ಸರ್ಕಾರವೇ ಪತನ ಆಗುತ್ತೆ. ಶಾಮನೂರು ಶಿವಶಂಕರಪ್ಪ ಗುಡುಗಿದ್ದಾರೆ ಈಗ ಈ ಗಣತಿಯ ವಿರುದ್ಧ. ನಮ್ಮ ಸಚಿವ ಸ್ಥಾನ ಹೋದ್ರೂ ಪರವಾಗಿಲ್ಲ, ರಾಜೀನಾಮೆ ಹೋದ್ ಕೊಟ್ರೂ ಪರವಾಗಿಲ್ಲ, ನಾವ್ ಇದನ್ನಂತೂ ಒಪ್ಪಲ್ಲ, ಈ ರಿಪೋರ್ಟ್ನ ನಾವು ಒಪ್ಪಕ್ ರೆಡಿ ಇಲ್ಲ ಅಂತಿದ್ದಾರೆ. ಇವರಿಗೆ ಒಕ್ಕಲಿಗ ಸಮುದಾಯವೂ ಕೂಡ ಸಾಥ್ ಕೊಡ್ತಾ ಇದೆ. ಸೊ ಪ್ರಬಲರ ವಾರ್ನಿಂಗ್ ಸಿಎಂ siddaramaiah ಸೈಲೆಂಟ್ ಆಗ್ತಾರಾ ಪ್ರಶ್ನೆ ಇದೆ. ಬಲಾಢ್ಯರ ವಿರೋಧ ವಿರೋಧದ ವಿಚಾರ ಏನಿದೆ, ಶೋಷಿತರು ಕೂಡ ಕೌಂಟರ್ ಕೊಡ್ತಾ ಇದ್ದಾರೆ. ಏನಂತ ನೋಡೋಣ. ಪ್ರಬಲ ಸಮುದಾಯದ ನಾಯಕರುಗಳು ಇದು ಬೇಡವೇ ಬೇಡ ಅಂತ ವಿರೋಧ ವ್ಯಕ್ತಪಡಿಸ್ತಾ ಇದ್ರೆ, ಹಿಂದುಳಿದವರು ಇದಕ್ಕೆ ಸೆಡ್ಡು ಹೊಡಿತಾ ಇದ್ದಾರೆ, ಬೇಕೇ ಬೇಕು, ಇದನ್ನ ಅನುಷ್ಠಾನಕ್ಕೆ ತರಬೇಕು ಅಂತ. ವರದಿ ವಿರುದ್ಧ ಪ್ರಬಲರು ಗುರ್ರ್ ಅಂತ ಇದ್ದಾರೆ. ಬಟ್ ಅಹಿಂದ ಇದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ, ನಾವು don't care ಅಂತಿದ್ದಾರೆ. ಲಿಂಗಾಯತ ಒಕ್ಕಲಿಗರ ಸಭೆ ಬೆನ್ನಲ್ಲೇ ಅಹಿಂದ ಅಲರ್ಟ್ ಆಗಿದ್ದು, ಅಹಿಂದ ಒಕ್ಕೂಟ ಮುಖಂಡರಿಂದ ಕೌಂಟರ್ ಕೊಡುಕು ರೆಡಿ ಆಗ್ತಾ ಇದೆ. ಮೀಟಿಂಗ್ ಬೆಂಗಳೂರಿನಲ್ಲಿ ನಡೆಯುತ್ತೆ, ಪ್ರಬಲರ ಸಭೆಗೆ ಕೌಂಟರ್ ಸಭೆ ಕೂಡ. ಸೊ ಇದೀಗ ಪ್ರಬಲರ ವಿರೋಧಕ್ಕೆ ಮಣೆ ಹಾಕದಂತೆ ಅಹಿಂದ ಕೂಡ ಬಿಗಿಪಟ್ಟು ಹಿಡಿದಿದೆ. ಬಲಾಢ್ಯರ ವಿರೋಧಕ್ಕೆ ಕೌಂಟರ್ ಕೊಡೋಕೆ ಶೋಷಿತರು ಕೂಡ ರೆಡಿ ಆಗಿದ್ದಾರೆ. ಏನ ಏನಪ್ಪ ವಿಚಾರ ಅಂದ್ರೆ, ಇಲ್ಲ ಗಣತಿ ಸರಿಯಾಗಿದೆ, ಅನುಷ್ಠಾನಕ್ಕೆ ತರೋಣ ಅಂತ ಅಹಿಂದ.
ವರದಿ ವಿರುದ್ಧ ಪ್ರಬಲರು ಗುರ್ರಂತ ಇದ್ದಾರೆ. ಅಂದ್ರೆ ಬೇಡವೇ ಬೇಡ, ಇದು ಸರಿ ಇಲ್ಲ, ಗಣತಿನ ಒಪ್ಪಲ್ಲ, ಒಂದು ಒಂದ್ ಹಂತ ಅಥವಾ ಒಂದು ಪಕ್ಷ ಮುಂದಕ್ಕೆ ಹೋಗಿ ನಮ್ಮ ಸಚಿವ ಸ್ಥಾನ ಹೋದ್ರೂ ಪರವಾಗಿಲ್ಲ, ಈ ಲೆಕ್ಕಾಚಾರನ ಒಪ್ಪಲ್ಲ ಅಂತಿದ್ದಾರೆ. ಬಟ್ ಹಿಂದುಳಿದಂಥವರು, ಪ್ರಮುಖವಾಗಿ ನಂಬರ್ಸ್ ಅದ್ಭುತವಾಗಿ ಬಂದಿರುವಂತವರೆಲ್ಲರೂ ಕೂಡ ಟಕ್ಕರ್ ಕೊಡ್ತಾ ಇದ್ದಾರೆ. ಅದೇನಾಗತ್ ನೋಡ್ಬಿಡೋಣ ಅಂತ. ಓಕೆ, ಈಗ ಒಂದೊಂದು ಅಂಶವನ್ನ ನೋಡೋಣ. ಅಂಗೀಕಾರವಾದ ಜೊತೆಗೆ ಯೋಜನೆಗಳು ಕೂಡ ಜಾರಿ ಆಗ್ಬೇಕು. ಬರೀ ಗಣತಿ ಅಂಗೀಕಾರ ಆಗೋದಷ್ಟೇ ಅಲ್ಲ, ಅನುಷ್ಠಾನ ತರಕ್ಕೆ ಕೆಲವೊಂದು ಇಂತಿಂತ ಸಮುದಾಯದವ್ರನ್ನ ಮೇಲೊತ್ತಕ್ಕೆ ಅಂತ ಒಂದು ಅಂಶಗಳನ್ನ ಹಾಕಿದಾರಲ್ಲ, ಇಷ್ಟಿಷ್ಟು ಪರ್ಸೆಂಟೇಜ್ ಮೀಸಲಾತಿ ಅಂತ, ಅದನ್ನೂ ಕೂಡ ಜಾರಿಗೆ ತರಬೇಕು. ಗಣತಿ ಅಂಗೀಕಾರದ ಜೊತೆಗೆ ಯೋಜನೆಗಳು ಕೂಡ ಜಾರಿಗೆ ಬರಬೇಕು. ಪ್ರಬಲ ಸಮುದಾಯಗಳು ಕೂಗ್ಲಿ, ಕಿರ್ಚಾಡ್ಕೊಳ್ಳಿ, ಅವರ ಒತ್ತಡಕ್ಕೆ ನೀವು ಮಣಿಬಾರ್ದು. ಯಾರು ಹೇಳ್ತಾ ಇರೋದು? ಶೋಷಿತ ವರ್ಗದವರು. ಅಂಗೀಕಾರ ಮಾಡಿ ಸಮುದಾಯಗಳ ಋಣ ತೀರಿಸ್ಕೊಳ್ಳಿ, ನಿಮ್ಮ ಪರವಾಗಿ ಇಲ್ಲಿ ತನಕ ನಿಂತಿದ್ವಲ್ಲ, ಆ ಋಣ ಇದೆ, ಆ ಋಣ ಸಂದಾಯ ಮಾಡಿ, ಟೈಮ್ ಬಂದಿದೆ ಇವಾಗ. ಸಭೆಯಲ್ಲಿ ಒಂದು ನಿರ್ಣಯವನ್ನ ಪಾಸ್ ಮಾಡೋದೇನಿದೆ ಮುಲಾಜಿಲ್ದೆ ತಗೊಳ್ಳಿ, ನಾವೆಲ್ಲರೂ ನಿಮ್ ಪರವಾಗಿದ್ದೀವಿ. ಅಹಿಂದ ಹೇಳ್ತಾ ಇರೋದು. ಜಾತಿ ಗಣತಿ ವರದಿ ಸರ್ಕಾರ ಅಂಗೀಕಾರ ಮಾಡಬೇಕು. ಬರೀ ಅಂಗೀಕಾರ ಮಾಡಿದ್ರೆ ಸಾಕಾಗಲ್ಲ, ಅದರಲ್ಲಿರುವಂತಹ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು, ಜಾರಿಗೆ ತರಬೇಕು. ನಮ್ಮ ಋಣ ನಿಮ್ಮ ಮೇಲಿದೆ, ಸಾರಿ ಸಾರಿ ಇಲ್ಲಿ ತನಕ ನಿಮ್ಮ ಪರವಾಗಿ ನಿಂತ್ಕೊಂಡ್ವಲ್ಲ, ಆ ಋಣ ನಿಮ್ಮ ಮೇಲಿದೆ, ಅದೇ ನಮ್ಮ ಋಣ ನಿಮ್ಮ ಮೇಲಿದೆ, ಆ ಋಣ ಸಂದಾಯ ಮಾಡುವಂತಹ ಟೈಮ್ ಬಂದಿದೆ. ಸೊ ಯಾರ ಒತ್ತಡಕ್ಕೂ ಮಣಿಬೇಡಿ, ಜಾತಿ ಗಣತಿಯನ್ನ ವರದಿಗೆ, ಆ ವರದಿಯನ್ನ ಜಾರಿಗೆ ತನ್ನಿ, ಋಣ ಸಂದಾಯ ಮಾಡ್ಕೊಳ್ಳಿ, ತೀರಿಸ್ಕೊಳ್ಳಿ. ಇವಾಗ್ಲಾದ್ರೂ ಬರೀ ಆ ಗಣತಿಯನ್ನ ಜಾರಿಗೆ ತಂದ್ರೆ ಸಾಕಾಗಲ್ಲ, ಅದರಲ್ಲಿರುವಂತಹ ಅಂಶಗಳನ್ನ ಜಾರಿಗೆ ತನ್ನಿ, ಅನುಷ್ಠಾನ ಮಾಡಿ ಯೋಜನೆಗಳನ್ನ. ಪರ್ಸೆಂಟೇಜ್ ಯಾರ್ಯಾರಿಗೆ ಜಾಸ್ತಿ ಇದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರೆಲ್ಲ ಹಿಂದುಳಿದಿದ್ದಾರೆ ಅವರಿಗಿಂತಹ ಸ್ಥಾನ ಸಿಗ್ಬೇಕು ಅಂತೇನಿದೆ, ಎಲ್ಲವನ್ನ ಯಥಾವತ್ತಾಗಿ ತನ್ನಿ ಅಂತ ಹಿಂದುಳಿದವರು ಕೂಡ ಪಟ್ಟು ಹಿಡಿದಿದ್ದಾರೆ. ಪ್ರಶ್ನೆ, ಯಾರ ಕೈ ಮೇಲಾಗತ್ತೆ? ಕುತೂಹಲ ಮೂಡ್ತಾ. ಜಾತಿ ಗಣತಿಯ ರಿಪೋರ್ಟ್ ಯಾವಾಗ ಆ ಕ್ಯಾಬಿನೆಟ್ ನಲ್ಲಿ ಓಪನ್ ಆಯ್ತು ಅವತ್ತಿನಿಂದಲೂ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಈ ಜಾತಿ ಗಣತಿಯ ವರದಿ ವಿಚಾರದಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ಪಕ್ಕಾ ಪ್ಲಾನ್, ಮಂತ್ರಿಗಳನ್ನೇ ಕಂಟ್ರೋಲ್ ಮಾಡೋ ತಂತ್ರವನ್ನ ಶಾಮನೂರು ಹೆಣೆದಿದ್ದಾರಂತೆ, ಏನು ಅಂತ ನೋಡೋಣ.
ಕ್ಯಾಬಿನೆಟ್ ಮಂತ್ರಿಗಳಿಗೆ ಸೂಚನೆ ಕೊಡುವಂತಹ ಕಾರ್ಯತಂತ್ರ ಎಣಿತಾ ಇದ್ದಾರೆ. ಏನಪ್ಪಾ ಅಂದ್ರೆ, ನಾವಿಲ್ಲಿ ಏನ್ ಚರ್ಚೆ ಮಾಡ್ತೀವಿ, ನಾವೇನ್ ಹೇಳ್ತೀವಿ ಅದನ್ನೇ ಕೇಳಬೇಕು ಅಂಡ್ ಅದನ್ನೇ ತಗೊಂಡೋಗಿ ಅಲ್ಲಿ ಹೇಳಬೇಕು. ಒಕ್ಕಲಿಗ ಲಿಂಗಾಯತ ಮಂತ್ರಿಗಳಿಗೆ ಶಾಮನೂರು ಹುಕ್ಕಂ ಹೊರಡಿಸಿದ್ದಾರೆ. ಈಗ ನೋಡಿ, ಶಾಮನೂರು ಶಿವಶಂಕರಪ್ಪ ಕೇವಲ ಲಿಂಗಾಯತ ಸಮುದಾಯದ ನಾಯಕನಾಗಿ ಮುಂದುವರಿತಾ ಇಲ್ಲ, ಇಲ್ಲಿ ಒಕ್ಕಲಿಗರನ್ನು ಒಗ್ಗೂಡಿಸ್ಕೊಂಡು ಹೋಗಿ ತಮ್ಮ ಬಲ ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದಾರೆ. ನಾವು ಕೊಟ್ಟಂತಹ ಪತ್ರವನ್ನ ಕೊಡ್ಬೇಕು, ನಾವು ಹೇಳಿದ್ದನ್ನೆಲ್ಲ ಹೇಳ್ಬೇಕು. ಪ್ರಬಲ ಸಮುದಾಯದ ಮಂತ್ರಿಗಳಿಗೆ ಶಾಮನೂರು ಸೂಚನೆ ಕೊಟ್ಟಿದ್ದಾರೆ.
ಸಂಪೂರ್ಣವಾಗಿ ಹಾವನೂರವ್ರದ್ದು, ನಮ್ಮ ಚಿನ್ನಪ್ಪ ರೆಡ್ಡಿಯವ್ರದ್ದು ಹಾಗೂ ಕಾಂತರಾಜ್ ಅವರು ಈಗ ಏನು ಜಯಪ್ರಕಾಶ್ ಹೆಗಡೆಯವರು ನೀಡಿದಾರೋ ಇವನ್ನೆಲ್ಲ ಸಂಪೂರ್ಣವಾಗಿ ಎಲ್ಲೆಲ್ಲಿ ತಪ್ಪು ಮಾಡಿದ್ದಾರೆ ಅನ್ನುವಂಥ ಒಂದು ಅಂಶಗಳನ್ನು ಪಟ್ಟಿ ಮಾಡಿದ್ದೀವಿ, ಪಟ್ಟಿ ಮಾಡ್ತಾನೂ ಇದ್ದೀವಿ. ನಾಳೆ ಸಾಯಂಕಾಲದೊಳಗೆ ಆ ಪಟ್ಟಿಗಳನ್ನು ಎಲ್ಲ ನಮ್ಮ ಸಮುದಾಯಗಳ ಮುಖ್ಯ ಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಯವ್ರಿಗೂ ಎಲ್ಲ ಎಮ್ ಎಲ್ ಎಗಳಿಗೂ ಕೂಡ ತಲುಪಿಸ್ತೀವಿ. ಅದನ್ನು ಕ್ಯಾಬಿನೆಟಲ್ಲಿ ಸಂಬಂಧಪಟ್ಟ ಸಚಿವರು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತಾರೆ, ಹಿಂಗೆಲ್ಲ ಅನ್ಯಾಯ ಆಗಿದೆ ಅಂತ. ಅವರು ಎಷ್ಟು ಪರಿಶೀಲನೆ ಮಾಡಿದಾರೋ ಇಲ್ವೋ, ಯಾರವರ ಅಡ್ವೈಸರ್ಸ್ ಮೂಲಕ ಅವರು ತಿಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಅವರಿಗೆ ಏನು ತಪ್ಪು ಮಾಹಿತಿ ನೀಡಿದಾರೋ ಗೊತ್ತಿಲ್ಲ. ತಪ್ಪು ಮಾಹಿತಿ ಎಲ್ಲೆಲ್ಲಿ ತಪ್ಪಾಗಿದೆ ಅಂಕಿ ಅಂಶಗಳನ್ನು ನಾವು ನಮ್ಮ ಸಚಿವರುಗಳ ಗಮನಕ್ಕೆ, ಶಾಸಕರ ಗಮನಕ್ಕೆ ತರ್ತೀವಿ. ಸಂಪೂರ್ಣವಾಗಿ ಹಾವನೂರವ್ರದ್ದು, ನಮ್ಮ ಚಿನ್ನಪ್ಪ ರೆಡ್ಡಿಯವ್ರದ್ದು ಹಾಗೂ ಕಾಂತರಾಜ್ ಅವರು ಈಗ ಏನು ಜಯಪ್ರಕಾಶ್ ಹೆಗಡೆಯವರು ನೀಡಿದಾರೋ ಇವನ್ನೆಲ್ಲ ಸಂಪೂರ್ಣವಾಗಿ ಎಲ್ಲೆಲ್ಲಿ ತಪ್ಪು ಮಾಡಿದ್ದಾರೆ ಅನ್ನುವಂಥ ಒಂದು ಅಂಶಗಳನ್ನು ಪಟ್ಟಿ ಮಾಡಿದ್ದೀವಿ, ಪಟ್ಟಿ ಮಾಡ್ತಾನೂ ಇದ್ದೀವಿ. ನಾಳೆ ಸಾಯಂಕಾಲದೊಳಗೆ ಆ ಪಟ್ಟಿಗಳನ್ನು ಎಲ್ಲ ನಮ್ಮ ಸಮುದಾಯಗಳ ಮುಖ್ಯ.